Shakti Astra News ಗೆ ಸ್ವಾಗತ. ನಾನು ಕೀರ್ತಿ. ಕೆಬಿಸಿ ಟ್ರಸ್ಟ್ ಹಾಗೂ ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ವತಿಯಿಂದ ಅರ್ಥಪೂರ್ಣವಾಗಿ ಜರುಗಿದ 79ನೇ ಸ್ವಾತಂತ್ರ್ಯ ದಿನಾಚರಣೆ. ಸಾರ್ವಜನಿಕರಿಂದ ಪ್ರಶಂಸೆಗೊಳಗಾದ ವೈದ್ಯಕೀಯ ಶಿಬಿರ. ಸಪ್ತಗಿರಿ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ನುರಿತ ವೈದ್ಯರಿಂದ ವೈದ್ಯಕೀಯ ಶಿಬಿರ. ನೂರಾರು ಫಲಾನುಭವಿಗಳು ಆಗಮಿಸಿ ವೈದ್ಯಕೀಯ ಶಿಬಿರದಲ್ಲಿ ಭಾಗಿ. ಸಪ್ತಗಿರಿ ಆಸ್ಪತ್ರೆ ಸಿಇಒ ಡಾಕ್ಟರ್ ರಮೇಶ್ ರಾಜರವರಿಗೆ ಅಶೋಕ್ ಗ್ರೂಪ್ ಸಂಸ್ಥೆಯಿಂದ ಗೌರವ ಅಭಿನಂದನೆ ಪುರಸ್ಕಾರ.
ಅರ್ಪಿಸ್ತಾ ಇದ್ದೀವಿ. ಶ್ರೀಯುತ ಡಾಕ್ಟರ್ ರಮೇಶ್ ಸರ್ ಅವರು ನಮ್ಮ ಒಂದು ಗೌರವವನ್ನ ಸ್ವೀಕಾರ ಮಾಡಬೇಕು. ನಮ್ಮ ಸಂಸ್ಥಾಪಕರಾಗಿರ್ತಕ್ಕಂಥ ಅಶೋಕ್ ಸರ್ ಮತ್ತು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ರೋಷನ್ ಸರ್ ಅವರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಅವರಿಗೆ ಒಂದು ಗೌರವವನ್ನು ಸಮರ್ಪಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಒಂದು ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ ಒಂದು ವಿನಂತಿ. ಶ್ರೀಯುತ ಡಾಕ್ಟರ್ ರಮೇಶ್ ಸರ್, ಸಪ್ತಗಿರಿ ಆಸ್ಪತ್ರೆಯ ಸಿಇಒ ಆದಂತವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ.
20ನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. Wish you happy 79th Independence Day. ಸಮಸ್ತ ನಾಗರಿಕರಿಗೂ, ಸ್ನೇಹಿತರಿಗೂ, ಬಂಧು ಮಿತ್ರರಿಗೆ ಸ್ವತಂತ್ರ ದಿನಾಚರಣೆ ಹಬ್ಬದ ಶುಭಾಶಯಗಳು. ಇವತ್ತು ವಿಶೇಷವಾದ ದಿನ, ಪವಿತ್ರವಾದ ದಿನ. 79 ವರ್ಷಗಳ ಸ್ವತಂತ್ರ ತಗೊಂಡು ಆಗಿದೆ. ಈ ಸ್ವತಂತ್ರ ನಮ್ಮ ಭಾರತ ದೇಶದ ಬಾವುಟ ಏನಿದೆ, ನನ್ನ ಪ್ರಕಾರ ಗಾಳಿಯಲ್ಲಿ ಆಡ್ತಾ ಇದೆ ಅಂತೀವಿ. ನಾನು ಗಾಳಿಯಲ್ಲಿ ಆಡ್ತಾ ಇಲ್ಲ. ಇವತ್ತು ಆ ಬಾವುಟ ನಮ್ಮ ಸ್ವತಂತ್ರ ದಿನಾಚರಣೆಯ ತ್ಯಾಗದ ಬ್ರೆತ್, ಉಸಿರಿನ ಬಾವುಟ, ಅದು ಉಸಿರಿನ ಗಾಳಿಯಲ್ಲಿ ಆಡ್ತಾ ಇದೆ ಅಂತ ನಾನು ಇವತ್ತು ಭಾವಿಸ್ತಾ ಇದ್ದೀನಿ. ಅಂತ ವಿಶೇಷವಂತ ಉಸಿರು ನಮ್ಮದು ರಾಷ್ಟ್ರಧ್ವಜ, ನಮ್ಮ ಉಸಿರು, ನಮ್ಮ ಉಸಿರೇ ರಾಷ್ಟ್ರಧ್ವಜ ಅಂತ ಒಂದು ಒಳ್ಳೆಯ ಅರ್ಥಗರ್ಭಿತವಂತ ಕಾರ್ಯಕ್ರಮವನ್ನು ನಮ್ಮ ಕೆಬಿಸಿ ಟ್ರಸ್ಟ್ ಮತ್ತು ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಸಂಸ್ಥೆಯಿಂದ ಪ್ರತಿ ವರ್ಷ ನಡೆಸ್ತಾ ಇದೆ. ಈ ವರ್ಷ 30ನೇ ವರ್ಷದ ಜೊತೆಗೆ 30ನೇ ವರ್ಷದ ನಮ್ಮ ಮೆಡಿಕಲ್ ಕ್ಯಾಂಪನ್ನು ಸಹ ಸಾರ್ವಜನಿಕರಿಗೆ, ನಮ್ಮ ಪೋಷಕರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಅಧ್ಯಾಪಕ ವೃಂದದವರಿಗೆ, ಶಿಕ್ಷಕ ವೃಂದದವರಿಗೂ ಅತ್ಯುತ್ತಮವಾದಂಥ ಒಂದು ಎಲ್ಲ ನಮ್ಮ ಸಪ್ತಗಿರಿ ಮೆಡಿಕಲ್ ಕಾಲೇಜಿನ ಆಸ್ಪತ್ರೆಯ ಸಹಯೋಗದಿಂದ ಈ ವರ್ಷ ನಾವು 30ನೇ ವರ್ಷದ ಮೆಡಿಕಲ್ ಕ್ಯಾಂಪನ್ನು ಸಹ ಅರ್ಥಗರ್ಭಿತವಾಗಿ ನಡೆಸ್ಕೊಟ್ಟಿದ್ದೀವಿ. ಅದಕ್ಕೆ ಸಹಕರಿಸಿದಂಥ ಎಲ್ಲ ಪೋಷಕರಿಗೆ, ನನ್ನ ಎಲ್ಲ ವಿದ್ಯಾರ್ಥಿ ವೃಂದದವರಿಗೆ, ಶಿಕ್ಷಕ ವೃಂದದವರಿಗೆ, ನಾಗರಿಕ ಮಿತ್ರರಿಗೆ, ಸಹಾಯ ಮಾಡಿದಂಥ, ಪ್ರತ್ಯಕ್ಷ ಉಪಕಾರ ಸಹಾಯ ಮಾಡಿದಂಥ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಆಭಾರಿಯಾಗಿರ್ತೇನೆ. ಮತ್ತು ದೇಶ ನನಗೇನು ಮಾಡಿದ್ರು, ನಾವು ಏನಾರ ದೇಶಕ್ಕೆ ಮಾಡಿ ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಸಂಕಲ್ಪ ಆಗಿದೆ. ಹಾಗೆ ನಮ್ಮ ಒಂದು ಅಳಿಲು ಸೇವೆಯನ್ನು ಈ ದೇಶಕ್ಕೆ ಪ್ರಯತ್ನ ಮಾಡಿದಾಗ, ವಿದ್ಯಾರ್ಥಿ ಜೀವನ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ತದೆ. ಈ ವಿದ್ಯಾರ್ಥಿ ಜೀವನದಲ್ಲಿ ಏನನ್ನ ನಾವು ಕೊಟ್ಟಾಗ ಆ ಮಕ್ಕಳಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಇವತ್ತು ಅತ್ಯುತ್ತಮವಾದಂಥ ಗಣ್ಯ ವ್ಯಕ್ತಿಗಳು ಇಮ್ರಾಪುರ್ ಬಂದಿದ್ದರು. ಅವರು 18 ಡಿಗ್ರಿ ಮಾಡಿದ್ದಾರೆ. 18 ಡಿಗ್ರಿ ಮಾಸ್ಟರ್ ಡಿಗ್ರೀಸ್ ಮಾಡಿರ್ತಕ್ಕಂಥ ಒಬ್ಬ ಮಹಾನುಭಾವ, ಫ್ರೀಡಮ್ ಫೈಟ್ರು. ಅವ್ರನ್ನ ಕರೆಸಿ ಇವತ್ತು ಮಕ್ಕಳು ಇನ್ಸ್ಪಿರೇಷನ್ ಆಗಿ. ಮತ್ತು ಡಿಫೆನ್ಸ್ನ ಕೆಪಿಸಿಸಿಎಲ್ ಡಿಫೆನ್ಸ್ ಸರ್ವಿಸ್ನ ಅಧ್ಯಕ್ಷರಾದ ಸರ್ ಮಲ್ಲಿಕಾರ್ಜುನ್ ಅವರು ಕರೆಸಿದ್ದು. ಡಾಕ್ಟರ್ ನರೇಂದ್ರ, ಡಾಕ್ಟರ್ ಕ್ಯಾಪ್ಟನ್ ನರೇಶ್, ಅತ್ಯುತ್ತಮವಾದಂಥ ಗಣ್ಯ ವ್ಯಕ್ತಿಗಳು ಇವತ್ತೆಲ್ಲ ನಮ್ಮ ಜೊತೆಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದರು. ಅದನ್ನು ಏನಂದ್ರೆ ಆ ಮಕ್ಕಳು ಆ ಇನ್ಸ್ಪಿರೇಷನ್ ಸಿಕ್ಕಲಿ, ಅವ್ರೊಂದು ಸ್ಫೂರ್ತಿ ಸಿಕ್ಕಲಿ, ನಾಳೆ ಅವರು ಈ ನಾಡಿನ, ಈ ದೇಶದ ಸತ್ ಪ್ರಜೆಗಳಾಗಬೇಕು ಅನ್ನೋದು ನನ್ನ ಸಂಕಲ್ಪ. ವಿದ್ಯೆ ಮಾತ್ರ ಕೊಡಬಾರ್ದು, ವಿದ್ಯೆ ಜೊತೆಗೆ ಮೌಲ್ಯಗಳು ಕೊಡಬೇಕು, ಸಂಸ್ಕಾರವನ್ನು ಕೊಡಬೇಕು, ನಮ್ಮ ದೇಶದ ಇತಿಹಾಸವನ್ನು ಕೊಡಬೇಕು, ಸಂಸ್ಕೃತಿ ಸಾಂಸ್ಕೃತಿಕ ಮೆರುಗನ್ನು ನಾವು ತುಂಬಿಸ್ಬೇಕು. ಇದು ನನ್ನ ಸಂಸ್ಥೆಯ ಉದ್ದೇಶ ಮತ್ತು ಜವಾಬ್ದಾರಿಯಾಗಿರ್ತದೆ. ಆ ಜವಾಬ್ದಾರಿಗೆ ಪ್ರಯತ್ನಕ್ಕೆ ಕೊರತೆ ಇಲ್ಲದಂತೆ ನಿರಂತರವಾದಂಥ ಸೇವೆ ಮಾಡಲಿಕ್ಕೆ 30 ವರ್ಷಗಳ ವಿದ್ಯಾಸಂಸ್ಥೆ ಆಗಿದೆ. 30 ವರ್ಷದಿಂದ ನಾವು ಮೆಡಿಕಲ್ ಕ್ಯಾಂಪ್ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲರೂ ಸಹಕರಿಸಿದಂಥ ಎಲ್ಲ ಮಹನೀಯರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಡಾಕ್ಟರ್ಸ್ ವೃಂದದವರಿಗೆ, ವೈದ್ಯರ ವೃಂದದವರಿಗೆ ವಂದಿಸ್ಬೇಕಂತ ನನ್ನ ಕರ್ತವ್ಯ ನೆನಪಿಸ್ಕೊಳ್ಳೇಬೇಕು. ಅವ್ರು ವಂದಿಸ್ತಾ ಮತ್ತೊಂದು ಸಾರಿ ಈ 79ನೇ ವರ್ಷದ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ಅದ್ಧೂರಿಯಾಗಿ, ಅರ್ಥಗರ್ಭಿತವಾಗಿ, ಎಲ್ಲರೂ ಅರ್ಥ ಆಗೋ ರೀತಿಯಲ್ಲಿ ಒಂದು ಒಳ್ಳೆಯ ಮೆಸೇಜನ್ನು ಕೊಟ್ಟು, ಒಳ್ಳೆಯ ಸಾಂಸ್ಕೃತಿಕ ಭಾಳ ತಂಡ ಮೇಳ ಚೆನ್ನಾಗಿತ್ತು ಈ ಸರಿ. ಈ ಥರ ಸಿಂಧೂರ್ ಆಪ್ರೇಷನು, ಪೊಲಗ್ಲಾಮ್ದು ಒಂದು ಒಳ್ಳೆಯ ದೃಶ್ಯ, ನೃತ್ಯ, ಸಾಹಿತ್ಯ, ಹಾಡು, ಡಿಬೇಟ್ಸು ಎಲ್ಲರೂ ಮಾಡಿದರು. ಮತ್ತು ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಎಲ್ಲ ಸ್ಟಾಫು, ಮ್ಯಾನೇಜ್ಮೆಂಟ್ ಎಲ್ಲರೂ ಬಂದು ಈ ಒಂದು ಶಿಬಿರದಲ್ಲಿ ಅಲ್ಲಿ ಸಿಇಒ ಆದಂಥ ರಮೇಶ್ ರಾಜ್ ಅವರು, ಆಪರೇಷನ್ ಹೆಡ್ ಆದಂಥ ಉದಯ್ ಭಾಸ್ಕರ್, ಎಲ್ಲ ಡಾಕ್ಟ್ರು, ಮತ್ತು ನ್ಯೂಟ್ರಿಷನ್ ಬಗ್ಗೆ ನಾವು ಕೊಟ್ಟಿದ್ದು. ನ್ಯೂಟ್ರಿಷನ್ ಡಾಕ್ಟರ್ ಡಾಕ್ಟರ್ ಶಾಲಿನಿ ತುಂಬ ಚೆನ್ನಾಗಿ ಕೊಟ್ಟರು, ನ್ಯೂಟ್ರಿಷನ್ ಅದೇ ಯಾವ ಥರ ಮಕ್ಕಳಿಗೆ ಇರಬೇಕು ಅಂತ. ಮತ್ತು ಸೈಕ್ರೆಟಿಕ್ ಡಾಕ್ಟರ್ ಶರಣಬಸಪ್ಪ ಅವರು ಬಂದಿದ್ದರು. ಇವೆಲ್ಲ ವಿಶೇಷವಾಗಿರ್ತದೆ. ಇದು ಮೆಡಿಕಲ್ ಕ್ಯಾಂಪ್ಗಳಲ್ಲಿ ಎಲ್ಲೂ ಇರಲ್ಲ. ಇದು ಕೆಎಂಸಿ ಟ್ರಸ್ಟ್ ಆಶ್ರಯದಲ್ಲಿ ಮಾತ್ರ ಈ ಥರದೊಂದು ಮಾತು. ಮತ್ತು ಮೆಡಿಸಿನ್ ಉಚಿತವಾಗಿ ಕೊಟ್ಟಿದ್ದೀವಿ. ಆಪ್ರೇಷನ್ಸ್ಗಳಿಗೆ ನಾವು ಉಚಿತವಾಗಿ ಮೆಡಿಕಲ್ ನಮ್ಗೆ ಮಾಡಿ ಇವತ್ತಿಗೆ ಒಂದು ಪೇಷಂಟ್ ನಾಲಿಗೆ ಇದಿಲ್ಲ, ನಾಲಿಗೆ ಒಂದು ಆಪ್ರೇಷನ್ಗೆ ಈಗ ನಮ್ಮ ಸಂಸ್ಥೆ ಮತ್ತು ಎರಡು ಸೇರಿ ಒಂದು ಕೊಟ್ಟಿದ್ವಿ. ಈ ಥರ ಸಮಸ್ಯೆ ನಿರಂತರವಾಗಿ ಸಂಸ್ಥೆಯಿಂದ ನಾವು ಮಾಡ್ಕೊಂಬಂದ್ವಿ. ಇವತ್ತಿನ 30 ವರ್ಷದಲ್ಲಿ 39,000 ಜನ ಫಲಾನುಭವಿಗಳು, ಈ ಬೆನಿಫಿಷರೀಸ್ಗಳ ಏನು ಫಲಾನುಭವಿಗಳು ಇದರ ಪಡ್ಕೊಂಡಂಥ ಬೆನಿಫಿಷರಿಗಳಾಗಿದೆ. ಮತ್ತು 14,000 ಕನ್ನಡಗಳು ಕೊಟ್ಟಿದ್ದೀವಿ. 3,900 ಬಾಟ್ಲು ನಾವು ರಕ್ತದಾನ ಶಿಬಿರದಲ್ಲಿ ರಕ್ತವನ್ನು ದಾನ ಮಾಡಿ ಕೊಟ್ಟಿದ್ದತಕ್ಕಂಥ ಐತಿಹಾಸಿಕ ಇತಿಹಾಸ. ಮತ್ತು ಎಲ್ಲೋ ಅಂಕಿಅಂಶ ನಮ್ಮಲ್ಲಿ ನಮ್ಮ ಸಂಸ್ಥೆ ಈಗಾಗಲೇ ಸಪ್ತಗಿರಿಯವರು ಬಂದಿದ್ರು, ಎಂ.ಎಸ್. ರಾಮಯ್ಯವರು ಬಂದಿದ್ರು, ಸಾಗರ್ ಅಪ್ಪಲ್ ಅವರು ಬಂದಿದ್ರು, ಎಸ್.ಆರ್. ಸ್ಪೀಚ್ ಬಂದಿದ್ರು, ಶಾರದಾ ರೋಟರಿ, ರೋಟರಿ ಕಲ್ಲೂರು ಎಲ್ಲರೂ ಭಾಳಷ್ಟು ಇದನ್ನ ಸರ್ ತುಂಬ ಆರ್ಗನೈಸ್ ಮಾಡ್ತಾರೆ. ಈ ಆರ್ಗನೈಸ್ ಎಲ್ಲ ಈ ಕ್ರೆಡಿಟು ಇದೆಲ್ಲ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ, ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನನ್ನ ಸಹೋದ್ಯೋಗಿಗಳಿಗೆ, ನನ್ನ ಸ್ಟಾಫ್ಗೆ, ನನ್ನ ಮ್ಯಾನೇಜ್ಮೆಂಟ್ಗೆ ಮತ್ತು ನನ್ನ ಪೋಷಕರಿಗೆ ಮತ್ತು ನನ್ನ ವಿದ್ಯಾರ್ಥಿಗಳಿಗೆ ಸಲ್ಲಿಸಬೇಕು. ಇದನ್ನು ಅವ್ರಿಗೆ ನಾನು ಅರ್ಪಿಸ್ತಾ ಇದ್ದೀನಿ. ಅವರೆಲ್ಲರೂ ಒಳ್ಳೆಯದಾಗಲಿ. ಈ ಸಂಸ್ಥೆಯಲ್ಲಿ ಕಲ್ತವರು ಅವನು 100ಕ್ಕೆ 10 ಜನ ಆದರೂ ನಾಳೆ ಮೆಡಿಕಲ್ ಕ್ಯಾಂಪ್ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ತಂದೆ ತಾಯಿ ಸೇವೆ ಮಾಡಬೇಕು, ರಾಷ್ಟ್ರ ಸೇವೆ ಮಾಡಬೇಕು ಅನ್ನೋದನ್ನ ಸಂಕಲ್ಪದಲ್ಲಿ ಇಟ್ಕೊಳ್ಳಿ. ಅದು ದೇವ್ರ ದಯೆಯಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ, ಮೀಡಿಯಾವರ ಆಶೀರ್ವಾದ, ಮೀಡಿಯಾನವರು ಇದನ್ನೆಲ್ಲ ತೋರಿಸಿ, ಕಲೆಯನ್ನು ಬಿಂಬಿಸಿ ಎತ್ತಿಸಿ. Mirror, press is a mirror reflector. ಮಿರರ್ನ reflect ಆದರೆ ಅದು ಕನ್ನಡಿ ಪ್ರತಿ ಕನ್ನಡಿ, ಬಿಂಬ ಪ್ರತಿಬಿಂಬ. ಹಾಗಂತ ಒಂದು ಕನ್ನಡಿನ ನಿಮ್ಮ ಮೀಡಿಯಾದವರು ಸಹ ಇವತ್ತು ಈ ದೇಶಕ್ಕೆ ಅಮೋಘ ಸೇವೆ ಮಾಡಿದ್ದಾರೆ. ನಿಮ್ಮನ್ನು ನೆನೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ 30 ವರ್ಷ ಬಳಿಕು media, press media, electronics media, ಎಲ್ಲ ಮಾಧ್ಯಮ ಮಿತ್ರರಿಗೂ ಈ ಸಂದರ್ಭ ನಾನು ನೆನೆಸ್ಕೊಂಡು ಅವ್ರಿಗೆ ವಂದನೆಯನ್ನು ತಿಳಿಸಿ, ಒಂದೆರಡು ಇವತ್ತು ನಿಮ್ಮ ಜೊತೆ ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ಸಂಸ್ಥೆಯ ಪರವಾಗಿ, ಕೆಬಿಸಿ ಟ್ರಸ್ಟ್ ಪರವಾಗಿ ಮತ್ತು ಅಶೋಕ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಪರವಾಗಿ ಮತ್ತೊಂದು ಸಾರಿ ಎಲ್ಲ ಸಮಸ್ತರಿಗೂ ಸ್ವತಂತ್ರ ದಿನಾಚರಣೆ ಶುಭಾಶಯ.